ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಕತೆ ಶುರು ಮಾಡೋಕ್ಕೂ ಮೊದಲು ಯಾರೆಲ್ಲ ಇನ್ನೂ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಕತೆ ಚೆನ್ನಾಗಿದೆ, ಇಷ್ಟ ಆಗ್ತಾ ಇದೆ ಎಂದಾದರೆ ಪ್ಲೀಸ್ ಸಪೋರ್ಟ್ ಮಾಡಿ. ಹಾಸ್ಪಿಟಲ್ನ ಕಾರಿಡಾರ್ನಲ್ಲಿ ಸಾಮ್ರಾಟ್ ಜೊತೆ ಫೋನಿನಲ್ಲಿ ಮಾತನಾಡಿಕೊಂಡು ಹೋಗುತ್ತಿದ್ದ ಚೇತನ್ಗೆ ಅಚಾನಕ್ಕಾಗಿ ಸ್ಟ್ರೆಚರ್ ಮೇಲೆ ಮಲಗಿದ್ದ ಸೂರ್ಯ ಕಣ್ಣಿಗೆ ಬಿದ್ದಿದ್ದ. ಆತಂಕದಿಂದ ಅವನ ಬಳಿಗೆ ಓಡಿ ಬಂದವನು ಪ್ರಜ್ಞೆ ಇಲ್ಲದೆ ಮಲಗಿದ್ದ ಸೂರ್ಯನ ಕೆನ್ನೆ ತಟ್ಟಿ, ಸೂರ್ಯ ಏನಾಯಿತು ನಿಂಗೆ, ಸೂರ್ಯ ಕಣ್ಬಿಡು ಎಂದು ಅವನನ್ನು ಎಚ್ಚರಿಸಲು ನೋಡುತ್ತಾನೆ. ಆದರೆ ಸೂರ್ಯನಿಂದ ಯಾವುದೇ ಪ್ರತಿಕ್ರಿಯೆ ಬಾರದಿದ್ದನ್ನು ನೋಡಿ ನರ್ಸ್, ಏನಾಯಿತು ಇವನಿಗೆ, ಯಾಕೆ ಹೀಗೆ ಮಲಗಿದ್ದಾನೆ ಎಂದು ಅಲ್ಲೇ ನಿಂತಿದ್ದ ನರ್ಸ್ ಬಳಿ ಪ್ರಶ್ನೆ ಮಾಡುತ್ತಾನೆ. ಆಗ ನರ್ಸ್, ಸರ್ ಇವರು ಈಗಷ್ಟೇ ಒಬ್ಬ ವ್ಯಕ್ತಿಗೆ ತಮ್ಮ ಕಿಡ್ನಿಯನ್ನು ಡೊನೇಟ್ ಮಾಡಿದ್ದಾರೆ. ಈಗಷ್ಟೇ ಸರ್ಜರಿ ಆಗಿರೋದರಿಂದ ಅವರಿಗಿನ್ನೂ ಪ್ರಜ್ಞೆ ಬಂದಿಲ್ಲ. ಇವರನ್ನು ಆಪರೇಷನ್ ವಾರ್ಡಿನಿಂದ ಜನರಲ್ ವಾರ್ಡಿಗೆ ಶಿಫ್ಟ್ ಮಾಡ್ತಾ ಇದ್ದೀನಿ ಎಂದು ಹೇಳಿದ ನರ್ಸ್ ಮಾತು ಕೇಳಿ ದಂಗಾಗಿ ಹೋಗಿದ್ದ ಚೇತನ್, what, kidney donate ಮಾಡಿದ್ದಾನಾ ಎಂದು ಕೇಳಿ ತಲೆ ಮೇಲೆ ಕೈ ಹೊತ್ತುಕೊಂಡು ಕೆಲವು ನಿಮಿಷ ಹಾಗೇ ನಿಂತುಕೊಂಡು ಬಿಟ್ಟಿದ್ದ ಚೇತನ್. ಆಗ ಆ ನರ್ಸ್, ಸರ್ ಸ್ವಲ್ಪ ಜಾಗ ಬಿಟ್ಟು ನಿಲ್ಲಿ, ಇವರನ್ನ ಬೇಗ ಶಿಫ್ಟ್ ಮಾಡಿ, ನಾನು ಆಪರೇಷನ್ ವಾರ್ಡಿಗೆ ಹೋಗಬೇಕು, ಸ್ವಲ್ಪ ಅರ್ಜೆಂಟ್ ಇದೆ ಎಂದು ಹೇಳಿದಾಗ ನಿತ್ರಾಣವಾಗಿದ್ದ ತನ್ನ ಕಾಲುಗಳನ್ನು ಎಳೆದುಕೊಂಡೇ ಜಾಗ ಮಾಡಿಕೊಟ್ಟಿದ್ದ. ಆದರೆ ಇತ್ತ ಕಡೆ ಇನ್ನೂ ಕಾಲ್ನಲ್ಲಿ ಇದ್ದ ಸಾಮ್ರಾಟ್ಗೆ ಸರಿಯಾಗಿ ಏನೂ ಅರ್ಥ ಆಗದಿದ್ದ ಕಾರಣ, ಚೇತನ್ ಏನಾಯಿತು, ಆಗ್ಲಿಂದ ನಾನು ಅಲೋ ಅಲೋ ಅಂತ ಮಾತಾಡ್ತಾನೆ ಇದ್ದೀನಿ, ಆದರೆ ನೀನು ಮಾತ್ರ ಬೇರೆಯವರ ಜೊತೆ ಮಾತಾಡೋ ಹಾಗೆ ಇತ್ತಲ್ಲ, ಯಾರದು? ಸೂರ್ಯ ಆಪರೇಷನ್ ಅಂತ ಏನೋ ಹೇಳ್ತಾ ಇರೋ ಹಾಗೆ ಕೇಳ್ತಿತ್ತು ಎಂದು ಒಂದೇ ಸಮನೆ ಪ್ರಶ್ನೆ ಮಾಡೋಕೆ ಶುರು ಮಾಡಿದ ಸಾಮ್ರಾಟ್. ಆಗ ಚೇತನ್ ಭಾರವಾದ ಮನಸ್ಸಿನಿಂದಲೇ ಎಲ್ಲ ವಿಷಯವನ್ನು ಸಾಮ್ರಾಟ್ಗೆ ಹೇಳಿದ. ಅವನ ಮಾತು ಕೇಳಿ ಸಾಮ್ರಾಟ್ಗೆ ಆಘಾತವೇ ಆಗಿತ್ತು. ಅವನು ಅದೇ ಆಘಾತದಲ್ಲಿ, ಏನು ಹೇಳ್ತಾ ಇದೀಯ ನೀನು, ಸರಿಯಾಗಿ ನೋಡ್ದಾ, ಅದು ಸೂರ್ಯನೇನಾ ಎಂದು ಮತ್ತೆ ಮತ್ತೆ ಕೇಳಿ ಕನ್ಫರ್ಮ್ ಮಾಡಿಕೊಳ್ಳುತ್ತಿದ್ದ ಸಾಮ್ರಾಟ್. ಹ್ಞೂ ಕಣೋ, ಅದು ಅವನೇ, ನನಗನ್ಸುತ್ತೆ ತನ್ನ ಹೆಂಡತಿ ಆಪರೇಷನ್ಗೆ ದುಡ್ಡು ಎಲ್ಲೂ ಅರೇಂಜ್ ಆಗಿಲ್ಲ ಅಂತ ಹೀಗೆ ಮಾಡಿದ್ದಾನೆ ಅಂತ ಎಂದು ಹೇಳಿದಾಗ ಮಾತು ಬಾರದ ಮೂಕನಂತೆ ನಿಂತುಬಿಟ್ಟ ಸಾಮ್ರಾಟ್. ಚೇತನ್ನಿಂದ ಹಾಸ್ಪಿಟಲ್ನ ಅಡ್ರೆಸ್ ತಿಳಿದುಕೊಂಡು ಸಾಮ್ರಾಟ್ ಸಹ ಅಲ್ಲಿಗೆ ಬಂದಿದ್ದ. ಇಬ್ಬರೂ ಸಹ ಸೂರ್ಯ ಇರುವ ವಾರ್ಡ್ ಒಳಗೆ ಕುಳಿತು ಅವನಿಗೆ ಪ್ರಜ್ಞೆ ಬರೋದನ್ನೇ ಕಾಯುತ್ತಾ ಕುಳಿತಿದ್ದರು. ಸುಮಾರು ಒಂದು ಗಂಟೆಯ ನಂತರ ಸೂರ್ಯನಿಗೆ ಎಚ್ಚರವಾಗಿತ್ತು. ನಿಧಾನವಾಗಿ ಕಣ್ಣು ಬಿಟ್ಟ ಸೂರ್ಯನನ್ನು ನೋಡಿ ಅವನ ಎದುರು ಬಂದು ನಿಂತುಕೊಂಡ ಸಾಮ್ರಾಟ್. ಅವನ ಕಣ್ಣಲ್ಲಿ ಹಿಂದೆಂದೂ ಕಂಡಿರದ ಕೋಪ ಎದ್ದು ಕಾಣುತ್ತಿತ್ತು.
ಕೋಪದಲ್ಲಿ ಕಣ್ಣೆಲ್ಲ ಕೆಂಪಾಗಿ ಬಿಟ್ಟಿದ್ದವು. ಅವನ ಕೋಪವನ್ನು ನೋಡಿದ ಸೂರ್ಯ, ಸಾಮ್ರಾಟ್ ಸಾರಿ ಕಣೋ, ಅದು ಏನಾಯ್ತು ಅಂದ್ರೆ ಗುಬ್ಬಿ ಆಪರೇಷನ್ಗೆ ಇಪ್ಪತ್ತು ಲಕ್ಷದವರೆಗೂ ದುಡ್ಡು ಬೇಕು ಅಂತ ಹೇಳಿದ್ರು. ಆದರೆ ನನ್ನ ಹತ್ತಿರ ಅಷ್ಟು ದುಡ್ಡು ಇರಲಿಲ್ಲ. ಹಾಗೆ ಯಾರನ್ನು ಕೇಳಿದರೂ ಏನೂ ಉಪಯೋಗ ಆಗಲಿಲ್ಲ. ಆಗ ದುಡ್ಡಿಗಾಗಿ ಏನು ಮಾಡೋದು ಅಂತ ತಲೆ ಕೆಡಿಸಿಕೊಂಡಿರುವಾಗಲೇ ಡಾಕ್ಟರ್ ಒಬ್ಬ ಶ್ರೀಮಂತ ವ್ಯಕ್ತಿಗೆ ಎರಡು ಕಿಡ್ನಿ ಫೇಲ್ಯೂರ್ ಆಗಿದೆ, ಸೊ ಯಾರಾದರೂ ಕಿಡ್ನಿ ಡೊನೇಟ್ ಮಾಡಿದರೆ ಅವರು ಕೇಳಿದಷ್ಟು ದುಡ್ಡು ಕೊಡ್ತಾರೆ ಅಂತ ಹೇಳಿದರು. ಅದು ಅಲ್ಲದೆ ಒಬ್ಬ ಮನುಷ್ಯ ಬದುಕೋಕೆ ಒಂದೇ ಒಂದು ಕಿಡ್ನಿ ಸಾಕು ಅಲ್ವಾ? ಸೊ ನನ್ನ ಒಂದು ಕಿಡ್ನಿಯಿಂದ ಇಬ್ಬರಿಗೆ ಉಪಯೋಗ ಆಗುತ್ತಲ್ಲ ಅಂತ ಒಪ್ಪಿಕೊಂಡೆ ಎಂದು ಕಷ್ಟದಲ್ಲಿಯೇ ಸಾಮ್ರಾಟ್ಗೆ ಎಲ್ಲವನ್ನು ವಿವರಿಸಿ ತಲೆ ತಗ್ಗಿಸಿದನು. ಅವನ ಮಾತು ಕೇಳಿ ಸಾಮ್ರಾಟ್ಗೆ ಸ್ವಲ್ಪ ಸಹ ಕೋಪ ಕಮ್ಮಿಯಾಗಲಿಲ್ಲ. ಹಾಗಾಗಿ ಸೀದಾ ವಾರ್ಡ್ನಿಂದ ಹೊರಗೆ ಬಂದು ಚೇರ್ ಮೇಲೆ ಕುಳಿತುಕೊಂಡು ತನ್ನ ಕೋಪವನ್ನು ನಿಯಂತ್ರಿಸಿಕೊಳ್ಳಲು ಪ್ರಯತ್ನ ಮಾಡುತ್ತಿದ್ದ. ಆದರೆ ಸುಮಾರು ಅರ್ಧ ಗಂಟೆ ಕಳೆದರೂ ಅವನ ಕೋಪ ಶಮನವಾಗುವ ಯಾವ ಲಕ್ಷಣ ಸಹ ಕಾಣುತ್ತಿರಲಿಲ್ಲ. ಅವನಿದ್ದಲ್ಲಿಗೆ ಬಂದ ಚೇತನ್ ಅವನ ಭುಜದ ಮೇಲೆ ಕೈಯಿಟ್ಟು, ಸಾಮ್ರಾಟ್ ಪ್ಲೀಸ್ ಸ್ವಲ್ಪ ಸಮಾಧಾನ ಮಾಡಿಕೊಳ್ಳೋ ಎಂದು ಅವನ ಸಮಾಧಾನ ಮಾಡಲು ನೋಡಿದನು. ಹೇಗೋ ಸಮಾಧಾನ ಮಾಡಿಕೊಳ್ಳಿ, ಹೇಗೆ ಎಂದು ಚೇತನ್ ಕೈಯನ್ನು ಕಿತ್ತೆಸೆದು ಲಿಟ್ರಲಿ ಕಿರುಚೇ ಬಿಟ್ಟಿದ್ದ. ಯಾರಾದರೂ ಬುದ್ಧಿ ಇರೋರು ಮಾಡೋ ಕೆಲಸನೇನೋ ಇವನು ಮಾಡಿರೋದು ಎಂದು ಕೋಪದಲ್ಲಿ ಗುಡುಗಿ ಅದೇ ಕೋಪದಲ್ಲಿ ವಾರ್ಡ್ ಒಳಗೆ ನುಗ್ಗಿದ್ದ. ವಾರ್ಡಿನೊಳಗೆ ಬಿರುಸಾಗಿ ನುಗ್ಗಿದ ಸಾಮ್ರಾಟ್, ಏಯ್ ಇಡಿಯಟ್, ನಿನ್ನ ತಲೆಯಲ್ಲಿ ಬುದ್ಧಿ ಅನ್ನೋದು ಸ್ವಲ್ಪನಾದರೂ ಇದೆಯಾ? ಇಲ್ಲ ಅದನ್ನು ನಿನ್ನ ಗುಬ್ಬಿಗೋಸ್ಕರ ಯಾರತ್ರಾದರೂ ಅಡ ಇಟ್ಟು ಬಂದಿದ್ದೀಯಾ? ಆಪ್ರೇಷನ್ಗೆ ದುಡ್ಡಿಲ್ಲ ಅಂದರೆ ನನ್ನ ಕೇಳಬೇಕಿತ್ತು, ಇಲ್ಲ ಚೇತನ್ ಹತ್ರನಾದರೂ ಕೇಳಬೇಕಿತ್ತು. ಅದನ್ನು ಬಿಟ್ಟು ಹೀಗೆ ಮಾಡಿದ್ದೀಯಲ್ಲ, ನಿನಗೇನು ಹೇಳಬೇಕು? ಹಾಗಾದರೆ ನಿನ್ನ ಪಾಲಿಗೆ ನಾವೇನೂ ಅಲ್ವಾ? ನಾವೆಲ್ಲ ಸತ್ತು ಹೋಗಿದ್ವಾ? ಹೇಳೋ, ನಾವಿಬ್ಬರು ಸತ್ತೋಗಿದ್ವಾ ಎಂದು ಅದು ಹಾಸ್ಪಿಟಲ್ ಅನ್ನೋದನ್ನೂ ಲೆಕ್ಕಿಸದೆ ಸೂರ್ಯನ ಮೇಲೆ ಕೋಪದಲ್ಲಿ ಗುಡುಗಿದನು. ಸಾಮ್ರಾಟ್ ಪ್ಲೀಸ್ ಹಾಗೆಲ್ಲ ಮಾತಾಡಬೇಡ ಎಂದು ಹೇಳುತ್ತಿದ್ದ ಸೂರ್ಯನನ್ನು ನೋಡಿ, ಹಾಗೆಲ್ಲ ಮಾತನಾಡಬಾರ್ದು ಅಂದರೆ ಇನ್ನೇಗೆ ಮಾತಾಡ್ ಮಾತಾಡ್ತಾರೆ ಹಾಂ? ಒಬ್ಬರ ಮೇಲೆ ಪ್ರೀತಿ ಇರಬೇಕು ನಿಜ, ಆದರೆ ಈ ಥರ ಕುರುಡು ಪ್ರೀತಿ ಇರಬಾರ್ದು. ನೀನು ಒಬ್ಬ ಮನುಷ್ಯ ಅನ್ನೋದಾದರೂ ನಿನಗೆ ನೆನಪಿದೆಯಾ? ಮನುಷ್ಯನಾಗಿ ಹುಟ್ಟಿದ ಮೇಲೆ ನಾನು ನನ್ನದು ಅನ್ನೋ ಸ್ವಾರ್ಥ ಸ್ವಲ್ಪನಾದರೂ ಇರಬೇಕು ಎಂದು ಹೇಳುತ್ತಿದ್ದ ಸಾಮ್ರಾಟ್ ಮಾತಿಗೆ, ನನ್ನ ಗುಬ್ಬಿ ಬೇರೆ ಅಲ್ಲ, ನಾನು ಬೇರೆ ಅಲ್ಲ, ಹೀಗಿರುವಾಗ ಅವಳಿಗೆ ಎಂದು ನಾನು ಏನೇ ಮಾಡಿದರೂ ಅದು ನನಗೋಸ್ಕರ ಅಂತ ಮಾಡಿಕೊಂಡ ಹಾಗೇನೆ ಅಲ್ವಾ? ಒಂದು ರೀತಿ ಅದು ನನ್ನ ಸ್ವಾರ್ಥನೇ ತಾನೆ ಎಂದವನ ಮಾತು ಕೇಳಿ ಹುಚ್ಚು ಹಿಡಿಯುವಂತೆ ಆಗಿತ್ತು ಸಾಮ್ರಾಟ್ಗೆ. ಮೊದಲೇ ಕೋಪದಲ್ಲಿ ಇದ್ದ ಸಾಮ್ರಾಟ್ಗೆ ಅವನ ಮಾತುಗಳು ಮತ್ತಷ್ಟು ಕೋಪ ತರಿಸುತ್ತಿದ್ದವು. ಆಗ ಸಾಮ್ರಾಟ್ನನ್ನು ತಡೆದ ಚೇತನ್, ಸಾಮ್ರಾಟ್ ಪ್ಲೀಸ್, ಇದು ಹಾಸ್ಪಿಟಲ್, ಹೀಗೆ ಕಿರುಚಾಡಿದರೆ ಬೇರೆ ಪೇಷಂಟ್ಗಳಿಗೆ ತೊಂದರೆ ಆಗುತ್ತೆ ಅಂತ ಡಾಕ್ಟರ್ ಬೈತಾರೆ, ಸೊ ಪ್ಲೀಸ್ ಸ್ವಲ್ಪ ಸಮಾಧಾನ ಮಾಡ್ಕೊ, ನಾವು ನಿಧಾನವಾಗಿ ಕೂತು ಮಾತಾಡೋಣ ಎಂದು ಪರಿಸ್ಥಿತಿಯನ್ನು ನಿಭಾಯಿಸಲು ನೋಡುತ್ತಿದ್ದ ಚೇತನ್.
ಎಲ್ಲ ಮುಗಿದು ಹೋದ ಮೇಲೆ ಕೂತು ಮಾತಾಡೋದು ಇನ್ನೇನಿದೆ ಮಣ್ಣು. ಹೇಗೆ ನನಗೂ ಅವನಿಗೂ ಸಂಬಂಧನೇ ಇಲ್ಲ ಎನ್ನುವ ಹಾಗೆ ಕಿಡ್ನಿನ ಡೊನೇಟ್ ಮಾಡಿದ್ದಾನೆ ನೋಡು. ಅವನ ಪ್ರಕಾರ ನಾವೇನೂ ಅಲ್ಲ ಅನ್ನೋದು ಇವತ್ತು ಗೊತ್ತಾಯಿತು. ಇನ್ಮೇಲೆ ನಾನು ಹಾಗೇ ಇರ್ತೀನಿ. ನನ್ನ ಜೀವನದಲ್ಲಿ ಸೂರ್ಯ ಅನ್ನೋ ಒಬ್ಬ ವ್ಯಕ್ತಿ ಪರಿಚಯ ಆಗಿತ್ತು ಅನ್ನೋದನ್ನೇ ಮರೆತು ಬಿಡ್ತೀನಿ. ಇನ್ಮೇಲೆ ಅವನಿಗೂ ನನಗೂ ಯಾವುದೇ ಸಂಬಂಧ ಇಲ್ಲ ಎಂದು ಸಿಟ್ಟಿನಲ್ಲಿ ಹೇಳಿ ಹಾಸ್ಪಿಟಲ್ನಿಂದ ಹೊರ ಹೋಗಿದ್ದ ಸಾಮ್ರಾಟ್. ಅವನು ಹಾಗೆ ಬೈದು ಹೋಗಿದ್ದನ್ನು ನೋಡಿದ ಸೂರ್ಯನಿಗೆ ತುಂಬಾನೇ ಬೇಸರವಾಗಿತ್ತು. ಆಗ ಚೇತನ್, ಏ ಸೂರ್ಯ, ನಮಗೆ ಒಂದು ಮಾತು ಹೇಳದೆ ಯಾಕೋ ಹೀಗೆ ಮಾಡಿಕೊಂಡೆ? ಒಂದು ಮಾತು ನಮ್ಮ ಹತ್ರ ಹೇಳಿದಿದ್ದರೆ ಆಗ್ತಿರ್ಲಿಲ್ವೇನೋ? ಫ್ರೆಂಡ್ಶಿಪ್ ಮಧ್ಯೆ ಸ್ವಾಭಿಮಾನ ಅನ್ನೋ ಪದ ಬಂದರೆ ಹೀಗೆ ಆಗೋದು. ನಿನ್ನ ಹೆಂಡತಿ ಆಪರೇಷನ್ಗೆ ನೀನು ಬಾಯಿ ಬಿಟ್ಟು ಅವನ ಬಳಿ ದುಡ್ಡು ಕೇಳಲಿಲ್ಲ ಎಂದರು ಅವನೇ ಅದಕ್ಕೆ ಎಷ್ಟು ಖರ್ಚು ಆಗಬಹುದು ಎಂದು ನನ್ನ ಮುಖಾಂತರ ತಿಳಿದುಕೊಂಡು ಮೂರು ದಿನದ ಮುಂಚೆಯೇ ನಿನ್ನ ಅಕೌಂಟ್ಗೆ ಇಪ್ಪತ್ತು ಲಕ್ಷ ಟ್ರಾನ್ಸ್ಫರ್ ಮಾಡಿದ್ದ. ಅದನ್ನು ಹೇಳೋಕೆ ಅಂತಲೇ ನಿನಗೆ ಕಾಲ್ ಮಾಡಿ ಮಾಡಿ ಸಾಕಾಯಿತು. ಬಟ್ ನೀನು ನಮಗೆ ಎಲ್ಲಿ ಈ ವಿಷಯ ಗೊತ್ತಾಗುತ್ತೋ ಅಂತ ಫೋನ್ ಸ್ವಿಚ್ ಆಫ್ ಮಾಡಿಕೊಂಡಿದ್ದರಿಂದ ಇಷ್ಟೆಲ್ಲ ರಾದ್ಧಾಂತಕ್ಕೆ ಕಾರಣ ಆಯಿತು ನೋಡು ಎಂದು ಸೂರ್ಯನಿಗೆ ಎಲ್ಲವನ್ನೂ ಬಿಡಿಸಿ ಸಮಾಧಾನದಿಂದ ಹೇಳಿದ ಚೇತನ್. ಅವನ ಮಾತು ಕೇಳಿದ ಬಳಿಕ ತನ್ನ ದುಡುಕು ನಿರ್ಧಾರಕ್ಕೆ ತಾನೇ ಬೈದುಕೊಂಡ. ಇದರಿಂದ ಸಾಮ್ರಾಟ್ ಮನಸ್ಸಿಗೆ ಎಷ್ಟು ಹರ್ಟ್ ಆಗಿರಬಹುದು ಎಂದು ನೆನೆಸಿಕೊಂಡು ಬೇಸರ ಪಟ್ಟುಕೊಂಡಿದ್ದ. ನಾಲ್ಕು ದಿನಗಳ ನಂತರ ಲಾವಣ್ಯಳ ಆಪರೇಷನ್ಗೆ ಎಲ್ಲವೂ ಸಿದ್ಧವಾಗಿತ್ತು. ಅಷ್ಟರಲ್ಲಿ ಸೂರ್ಯ ಸಹ ತಕ್ಕ ಮಟ್ಟಿಗೆ ಸುಧಾರಿಸಿಕೊಂಡಿದ್ದ. ಆಪರೇಷನ್ ಥಿಯೇಟರ್ ಒಳಗೆ ರೆಡ್ ಲೈಟ್ ಆನ್ ಆಯಿತು. ಹೊರಗಡೆ ಕುಳಿತ ಕುಳಿತಿದ್ದ ಸೂರ್ಯನ ಎದೆ ಡವಗುಡುತ್ತಿತ್ತು. ಹೇಗಾದರೂ ಈ ಆಪರೇಷನ್ ಸಕ್ಸಸ್ ಆದರೆ ಸಾಕು ಎಂದು ಆತಂಕದಿಂದ ನಿಮಿಷಕ್ಕೊಮ್ಮೆ ದೇವರಿಗೆ ಕೈಮುಗಿದು ಬೇಡಿಕೊಳ್ಳುತ್ತಿದ್ದನು. ಒಳಗೆ ತನ್ನ ಹೆಂಡತಿಯ ಆಪರೇಷನ್ ನಡೆಯುವಾಗ ಸೂರ್ಯ ಅದೆಷ್ಟರ ಮಟ್ಟಿಗೆ ಭಯಬಿದ್ದಿರುತ್ತಾನೆ ಎನ್ನುವ ಅಂದಾಜು ಸಾಮ್ರಾಟ್ಗೂ ಇದ್ದಿದ್ದರಿಂದ ಅವನ ಕೋಪವನ್ನು ಮರೆತು ಅಲ್ಲಿಗೆ ಬಂದಿದ್ದ ಸಾಮ್ರಾಟ್. ಅವನನ್ನು ನೋಡುತ್ತಿದ್ದ ಹಾಗೆ ಎದ್ದು ನಿಂತ ಸೂರ್ಯ, ಸಾಮ್ರಾಟ್, ನನ್ನ ಗುಬ್ಬಿ ಮೊದಲಿನಂತೆ ಆಗುತ್ತಾಳೆ ಅಲ್ವಾ? ಆಪರೇಷನ್ ಸಕ್ಸಸ್ ಆಗುತ್ತೆ ಅಲ್ವಾ ಎಂದು ಅದೇ ಭಯದಲ್ಲಿ ಕೇಳಿದಾಗ, ಹ್ಮ್, ಅವರಿಗೆ ಏನೂ ಆಗಲ್ಲ, ಹುಷಾರಾಗೇ ಆಗುತ್ತಾರೆ, don't worry ಎಂದು ಅವನ ಹೆಗಲ ಮೇಲೆ ಕೈಯಿಟ್ಟು ಧೈರ್ಯ ತುಂಬಿದನು. ಸರಿಸುಮಾರು ನಾಲ್ಕು ಗಂಟೆಗಳ ನಂತರ ಆಪರೇಷನ್ ಥಿಯೇಟರಲ್ಲಿ ರೆಡ್ ಲೈಟ್ ಆಫ್ ಆಯಿತು. ಇದರ ಅರ್ಥ ಅಲ್ಲಿಗೆ ಆಪರೇಷನ್ ಸಹ ಮುಗಿದಿದೆ ಎನ್ನುವುದಾಗಿತ್ತು. ತಮ್ಮ ಫೇಸ್ಗೆ ಹಾಕಿದ್ದ ಮಾಸ್ಕನ್ನು ರಿಮೂವ್ ಮಾಡುತ್ತಾ ಹೊರಗೆ ಬಂದ ಡಾಕ್ಟರನ್ನು ನೋಡಿ, ಡಾಕ್ಟರ್, ಆಪರೇಷನ್ ಸಕ್ಸಸ್ ಆಗಿದೆ ಅಲ್ವಾ? ನನ್ನ ವೈಫ್ ಹುಷಾರಾಗಿ ಇದ್ದಾಳೆ ಅಲ್ವಾ? ಕೇಳಿದ ಅವರ ಬಳಿಗೆ ಓಡಿ ಬರುತ್ತಾ. ನೋಡಿ, ಆಪರೇಷನ್ ಮುಗಿದಿದೆ, ಬಟ್ ಅದು ಸಕ್ಸಸ್ ಆಗಿದೆಯೋ ಇಲ್ವೋ ಅನ್ನೋದು ಅವರಿಗೆ ಪ್ರಜ್ಞೆ ಬಂದ ಮೇಲೇನೆ ಗೊತ್ತಾಗೋದು. ಅವರಿಗೆ ಪ್ರಜ್ಞೆ ಬರಲು ಇನ್ನೂ ಟ್ವೆಂಟಿ ಫೋರ್ ಅವರ್ಸ್ ಟೈಮ್ ಬೇಕು. ಸೊ ನೋಡೋಣ ಏನಾಗುತ್ತೆ ಅನ್ನೋದನ್ನು. ಹೋಪ್ ಫಾರ್ the best ಎಂದು ಸೂರ್ಯನ ಬೆನ್ನು ತಟ್ಟಿ ಹೇಳಿ ಅಲ್ಲಿಂದ ಸರಿದು ಹೋದರು.